ಎಲ್ಲರಿಗೂ ನಮಸ್ಕಾರ, Onekarnataka ಕ್ಕೆ ಸ್ವಾಗತ. Birth Certificate ಅಂದ್ರೆ ಜನನ ಪ್ರಮಾಣ ಪತ್ರದಲ್ಲಿ ಒಂದು ಮಹತ್ವದ ಬದಲಾವಣೆ ಆಗಿದೆ. RGI ಸೂಚನೆ ಏನು, ಒಂದು ಕಂಪ್ಲೀಟ್ ಮಾಹಿತಿನ ನಾನು ಈ ವಿಡಿಯೋನ ನಿಮ್ಗೆ ತಿಳಿಸ್ಕೊಡ್ತೀನಿ. ಜನನ ಪ್ರಮಾಣ ಪತ್ರ ಅಂದ್ರೆ ಬರ್ತ್ ಸರ್ಟಿಫಿಕೇಟ್ಗೆ ಸಂಬಂಧಿಸಿದಂತೆ ಒಂದು ಕೇಂದ್ರ ಸರ್ಕಾರ ಮಹತ್ವದ ಒಂದು ಆದೇಶ ಅಂದ್ರೆ ಚೇಂಜಸ್ ನ ತಂದಿದೆ. ಅಲ್ಲಿ ಏನಂದ್ರೆ ಆ ಭಾರತದ register general R G I ಅಂತ ಏನ್ ಹೇಳ್ತಾರೆ, ಈ ನಿರ್ದೇಶನ ನೀಡಲಾಗಿದೆ. ಜನನ ಪ್ರಮಾಣ ಪತ್ರವು ಪ್ರಮುಖ ದಾಖಲೆಗಳಲ್ಲಿ ಒಂದಾಗಿದೆ. ಅದು ನಿಮ್ಗೆಲ್ಲ ಗೊತ್ತಿದೆ. ನೀವೆಲ್ಲಾದ್ರೂ ನೀವು ಏನಾದ್ರೂ ಸ್ಕೂಲಿಗೆ ಸೇರಿಸ್ಬೇಕಂದ್ರೆ ಈಗ ಜನನ ಪತ್ರ ಪ್ರಮಾಣ ಪತ್ರ ಮ್ಯಾಂಡೇಟರಿ, ಕರೆಕ್ಟ್ ಅಲ್ವಾ? ಸೊ ಇದೀಗ ಈ ದಾಖಲೆಗಳನ್ನ ಒಂದು ಅತ್ಯಂತವಾಗಿ ಬೇಗ ನೀಡಬೇಕು ಅನ್ನೋ ನಿಟ್ಟಿನಲ್ಲಿ ಒಂದು ವಿಶೇಷ ಸೂಚನೆ ಕೂಡ ಹೊರಡಿಸಿದ್ದಾರೆ. ಅಂದ್ರೆ ದೇಶದ ಎಲ್ಲಾ ರಾಜ್ಯಗಳಲ್ಲೂ ನವಜಾತ ಶಿಶು ಹಾಗೂ ತಾಯಂದಿರು ಆಸ್ಪತ್ರೆಗಳಿಂದ ಹಾಗೂ ವಿಶೇಷವಾಗಿ ಒಂದು ಸರ್ಕಾರಿ ಆಸ್ಪತ್ರೆಗಳಿಂದ ಡಿಸ್ಚಾರ್ಜ್ ಆಗುವ ಮೊದಲು ಜನನ ಒಂದು ಜನನ ಅಂದ್ರೆ ಜನನ ಪ್ರಮಾಣ ಪತ್ರ Birth Certificate ನ ಡಿಸ್ಚಾರ್ಜ್ ಆಗೋಕ್ಕಿಂತ ಮುಂಚೆನೆ ಕೊಡಬೇಕು ಅನ್ನೋ ಸೂಚನೆ ನೀಡಲಾಗಿದೆ. ಇದು ಒಂದು ಮಹತ್ವದ ಸೂಚನೆ ಆಗಿದೆ. ಮೊದಲೆಲ್ಲ ಏನು ಡಿಸ್ಚಾರ್ಜ್ ಆಗೋರು ಅವ್ರು ಯಾವಾಗ ಬೇಕಾವಾಗ ಮಾಡಿಸ್ಕೊಳ್ಳೋರು, ನೇಮ್ ಚೇಂಜ್ ಮಾಡಿಸ್ಕೊಳ್ಳೋರು, ಕರೆಕ್ಟ್ ಅಲ್ವಾ? ಸೊ ಇವಾಗ ಏನಾಗಿದೆ, ಡಿಸ್ಚಾರ್ಜ್ ಆಗೋದಕ್ಕಿಂತ ಮುಂಚೆ ಒಂದು ಜನನ ಪ್ರಮಾಣ ಪತ್ರನ ಕೊಡಬೇಕು ಅನ್ನೋ ಸೂಚನೆ ನೀಡಲಾಗಿದೆ. ಹಾಗೆ ಜನನ ನೋಂದಣಿ ಪ್ರಕ್ರಿಯೆ ಪೂರ್ಣಗೊಂಡ ಕೂಡಲೇ ಏಳು ದಿನಗಳ ನಂತರ ಎಲೆಕ್ಟ್ರಾನಿಕ್ ಅಥವಾ ಇತರ ಸ್ವರೂಪದಲ್ಲಿ ರಿಜಿಸ್ಟರ್ ಜನನ ಒಂದು ಜನನ ಪ್ರಮಾಣ ಪತ್ರವನ್ನು ನೀಡಬೇಕು ಎಂದು RGI ಒಂದು RGI ನಿಂದ ಸೂಚನೆ ಕೊಟ್ಟಿದ್ದಾರೆ. ಹಾಗೆ ಇನ್ನು ಈಚೆಗೆ ಅಂದ್ರೆ ಇತ್ತೀಚೆಗೆ ಜನನ ಪ್ರಮಾಣ ಪತ್ರದಲ್ಲಿ ಒಮ್ಮೆ ನಮೂದಿಸಿದ ಹೆಸರನ್ನು ಮತ್ತೆ ಬದಲಾವಣೆ ಮಾಡುವುದಕ್ಕೆ ಅವಕಾಶ ಕಲ್ಪಿಸುವುದಕ್ಕೆ ಸಂಬಂಧಿಸಿದಂತೆ ನಾನು ಹೇಳಿದ್ನಲ್ಲ, ಮೊದಲು ಒಂದು ನೇಮ್ ಕೊಟ್ಬಿಡ್ತಾರೆ, ಆಮೇಲೆ ಚೇಂಜ್ ಮಾಡ್ಕೊಂತಾರೆ. ಒಂದು ಮಹತ್ವದ ಬದಲಾವಣೆ ಮಾಡಲಾಗಿತ್ತು. ಜನನ ನೋಂದಣಿ ಪ್ರಕ್ರಿಯೆಯನ್ನು ಸುಗಮ ಹಾಗೂ ಬಳಕೆದಾರರ ಸ್ನೇಹಿಯನ್ನಾಗಿ ಮಾಡುವ ಉದ್ದೇಶ, ಅಂದ್ರೆ ಒಂದು ಈಸಿ ಆಗಲಿ ಅನ್ನೋ ಒಂದು ಉದ್ದೇಶಕ್ಕಾಗಿ ಜನನ ಮತ್ತು ಮರಣಗಳ ನೋಂದಣಿ ಕಾಯ್ದೆ ಸಾವಿರದ ಒಂಬೈನೂರ ಅರವತ್ತಕ್ಕೆ ತಿದ್ದುಪಡಿ ತರಲಾಗಿದೆ. ಅಂದ್ರೆ ರಾಜ್ಯ ಜನನ ಮತ್ತು ಮರಣ ನೋಂದಣಿ ನಿಯಮಗಳಿಗೆ ಅನುಗುಣವಾಗಿ ತಿದ್ದುಪಡಿ ಹಾಗೂ ಹೊಸ ಕೇಂದ್ರ ಸಿ ಆರ್ ಎಸ್ ಪೋರ್ಟಲ್ ಅಭಿವೃದ್ಧಿಯನ್ನು ಸಹ ಮಾಡಲಾಗಿದೆ ಅಂತ ಹೇಳಲಾಗ್ತಿದೆ. ಇದೀಗ ತಾಯಿ ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗುವ ಮುಂಚೆ ಶಿಶುವಿನ ಜಮನ ಒಂದು ಪ್ರಮಾಣ ಜನನ ಪ್ರಮಾಣ ಪತ್ರವನ್ನ ನೀಡಬೇಕು ಅಂತ ಸೂಚಿಸಲಾಗಿದೆ. ಓಕೆನಾ? ಇನ್ನು ಜನನ ಪ್ರಮಾಣ ಪತ್ರದ ಮಹತ್ವವನ್ನು ಗಮನದಲ್ಲಿಟ್ಟುಕೊಂಡು ಒಂದು ನವಜಾತ ಶಿಶುವಿನ ತಾಯಿ ಆಸ್ಪತ್ರೆಯಿಂದ ಬಿಡುಗಡೆಯಾಗುವ ಮೊದಲು ಆ ಒಂದು ಸರ್ಟಿಫಿಕೇಟ್ ನ ಆ ಫ್ಯಾಮಿಲಿಗೆ ಕೊಡಬೇಕು. ಇನ್ನು ಆ ಮುಖ್ಯವಾಗಿ ದೇಶದಲ್ಲಿ ಶೇಕಡ ಐವತ್ತಕ್ಕೂ ಹೆಚ್ಚು ಹೆರಿಗೆಗಳು ಆಗುವ ಅಥವಾ ಮಕ್ಕಳು ಜನಿಸುವ ಸರ್ಕಾರಿ ಅಥವಾ ದೇಶದ ಎಲ್ಲಾ ಸರ್ಕಾರಿ ಆಸ್ಪತ್ರೆಗಳಲ್ಲೂ ಈ ನಿಯಮ ಅನುಸರಿಸಬೇಕು ಅಂತ ಇವಾಗ ಹೇಳಲಾಗಿದೆ. ಓಕೆನಾ? ಸೊ ಒಟ್ಟಾರೆ ಯಾಕೆ ಈ ಮಹತ್ವದ ಒಂದು ಬದಲಾವಣೆ ತಗೊಂಬಂದ್ರು ಅಂದ್ರೆ, ಇನ್ನು ಕೇಂದ್ರ ಸರ್ಕಾರವು ಜನನ ಪ್ರಮಾಣ ಒಂದು ಜನನ ಪ್ರಮಾಣ ಪತ್ರ ನೀಡುವುದಕ್ಕೆ ಸಂಬಂಧಿಸಿದಂತೆ ಮಹತ್ವದ ಬದಲಾವಣೆ ಮಾಡಿರುವ ಹಿಂದೆ ಒಂದು ಮಹತ್ವದ ಉದ್ದೇಶ ಇದೆ. ಯಾಕಂದ್ರೆ ಒಂದು, ಎಲ್ಲಾ ನವಜಾತ ಶಿಶುಗಳಿಗೂ ಜನನ ಪ್ರಮಾಣ ಪತ್ರ ನೀಡುವ ಒಂದು ಪ್ರಕ್ರಿಯೆಯನ್ನು ಚುರುಕುಗೊಳಿಸುವುದು ಮತ್ತೆ ಜನನ ರಿಜಿಸ್ಟ್ರೇಷನ್ ಕಡ್ಡಾಯ ಮಾಡುವುದು ಇದರ ಉದ್ದೇಶ. ಇದೇ ವರ್ಷ ಅನೇಕ ವೈದ್ಯಕೀಯ ಸಂಸ್ಥೆಗಳು ಕಾನೂನನ್ನು ಉಲ್ಲಂಘಿಸುವುದು ಕೂಡ ವರದಿಯಾಗಿತ್ತು. ಸೊ ಅದನ್ನೆಲ್ಲಾ ಒಂದು ಅಂಶಗಳನ್ನ ಗಮನದಲ್ಲಿಟ್ಟುಕೊಂಡು ಆ ಒಂದು ಇದೆಲ್ಲ ಬೆಳಕಿಗೆ ಬಂದ ನಂತರ RGI ಮಹತ್ವದ ಒಂದು ಆದೇಶ ಮಾಡಿದ್ದಾರೆ, ಓಕೆನಾ? ದೇಶದ ಎಲ್ಲಾ ರಾಜ್ಯದ ಖಾಸಗಿ ಹಾಗೂ ಸರ್ಕಾರಿ ಆಸ್ಪತ್ರೆಗಳಿಗೆ ಜನನ ಮತ್ತು ಮರಣಕ್ಕೆ ಸಂಬಂಧಿಸಿದಂತೆ ಇಪ್ಪತ್ತೊಂದು ದಿನಗಳ ಒಳಗೆ ವರದಿ ಮಾಡುವಂತೆ ಎಚ್ಚರಿಕೆ ಕೂಡ ನೀಡಲಾಗಿತ್ತು, ಓಕೆನಾ? ಇದು ಒಂದು ಲೇಟೆಸ್ಟ್ ಅಪ್ಡೇಟ್. ಸೊ ಯಾರೆಲ್ಲ ಒಂದು ಈ ಒಂದು ಅಪ್ಡೇಟ್ ಏನಂದ್ರೆ, ನೀವು ಡಿಸ್ಚಾರ್ಜ್ ಆಗೋಕ್ಕಿಂತ ಮುಂಚೆ ನೀವು ಪಡ್ಕೋಬೇಕು, ಓಕೆನಾ? ನೀವೇ ಕೇಳಬೇಕು ಹಾಸ್ಪಿಟಲ್ ಅಲ್ಲಿ. ಸೊ ಇದು ಒಂದು ಲೇಟೆಸ್ಟ್ ಅಪ್ಡೇಟ್ ಆಗಿದೆ, ಓಕೆನಾ? ಸೊ ಇದೇ ರೀತಿ ಒಂದು ಸರ್ಕಾರದ ಲೇಟೆಸ್ಟ್ ಅಪ್ಡೇಟ್ ಅಥವಾ ಮಾಹಿತಿಗಾಗಿ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ. ಧನ್ಯವಾದಗಳು.